Sagittarius ಧನುರಾಶಿ. ಸೊ ಹೊಸ ಹೊಸ ಫೈನಾನ್ಷಿಯಲ್ ಆಪರ್ಚುನಿಟೀಸು ಮತ್ತು ಹೊಸ ಐಡಿಯಾಸು ಇದೆಲ್ಲ ನೀವು ಅಕ್ಸೆಪ್ಟ್ ಮಾಡಿಕೊಂಡು ನಾ ಟೆಸ್ಟ್ ಜೀವನದಲ್ಲಿ ಏನೇನು ಚಾಲೆಂಜ್ ಬರುತ್ತೆ, ಏನೇನು ಟೆಸ್ಟ್ ಎಕ್ಸಾಮ್ ಥರ ಏನು ಟೆಸ್ಟ್ ಮಾಡೋಕ್ಕೆ ನಿಮ್ಮ ಜೀವನ ಏನು ನಿಮಗೆ ಕೊಡ್ತೋ ಟೆಸ್ಟ್ಗಳೆಲ್ಲ ಕೊಡ್ತಾ ಅದನ್ನೆಲ್ಲನೂ ನೀವು ರೆಡಿಯಾಗಿ ಓಪನ್ ಆಗಿ ಅದೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಈಗ ಒಳ್ಳೆ ಪ್ರತಿಫಲ ಸಿಗುವಂಥ ಸಮಯ. ಈ ತಿಂಗಳು ನೀವು ಪೂರ್ತಿ ಕ್ರಿಯೇಟಿವ್ ಪವರ್, ಆಮೇಲೆ ನಿಮ್ಮ ಜೀನಿಯಸ್, ನಿಮ್ಮ ಏನು ಒಳ್ಳೆ ಕ್ಲೆವರ್ನೆಸ್ ಇದೆ, ನಿಮ್ಮ ಇಂಟೆಲಿಜೆನ್ಸ್, ಅದನ್ನೆಲ್ಲ ನೀವು ಹೊರಗೆ ತರುವಂಥ ಸಮಯ. ಅದನ್ನೆಲ್ಲ ನೀವು ಮಾಡಬೇಕು. ಇರೋದನ್ನೆಲ್ಲ ನೀವು ಡಿಸ್ಕವರ್ ಮಾಡಿ. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ನೀವು ನಿಮ್ಮೊಳಗೆ ನೀವು ನೋಡಿ ಹೇಗೆ ನಿಮ್ಮ ಎಷ್ಟು ಮಟ್ಟಿಗೆ ನೀವು ಕ್ರಿಯೇಟಿವ್ ಆಗಿರೋ, ಎಷ್ಟು ಮಟ್ಟಿಗೆ ನೀವು ಜೀನಿಯಸ್ ಆಗಿರೋದು ಅನ್ನೋದನ್ನೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು ನೀವು ಯೂಸ್ ಮಾಡುವಂಥ ಸಮಯ. ಸೊ ಇದು ಮೋಸ್ಟ್ಲಿ ಈ ತಿಂಗಳು ವಾಟರ್ ಸೈನ್, ನೀರಿನ ಎಲಿಮೆಂಟ್ ವಾಟರ್, ನೀರು. ಹಾಗೆ ಅದಾದ ತಕ್ಷಣ ಇದ್ರ ಸೈನ್ ಬರುತ್ತೆ, ಫೈರ್ ಸೈನ್. ಸೊ ಜುಲೈ ಹದಿನೈದು ತನಕ, ಇಲ್ಲಿ ತನಕ ಈ ಜುಲೈ ಇದು ತನಕ ಫಸ್ಟ್ ಹಾಫ್ ಏನಿದೆ ಕ್ಯಾನ್ಸರ್ ಸೀಸನ್ ಇದೆಯಲ್ಲ ಫುಲ್, ಆ ಟೈಮಲ್ಲಿ ನೀವು ಏನೇನೆಲ್ಲ ಜೋಡಿಸ್ಬಿಟ್ಟು ಒಟ್ಟುಗೂಡಿಸ್ಬಿಟ್ಟು ಇಂಟ್ಯೂಷನ್ ಯೂಸ್ ಮಾಡಿಕೊಂಡು ನೀವು ಏನೇನೆಲ್ಲ ಕೆಲಸ ಮಾಡ್ತೀರಾ, ಆ ಬ್ರೇಕ್ ಥ್ರೂ, ಆ ಮೊಮೆಂಟಮ್ ಏನು ಕ್ರಿಯೇಟ್ ಮಾಡಿದ್ರೆ ಅದೆಲ್ಲ ನೆಕ್ಸ್ಟ್ ಲಿಯೋ ಸೀಸನ್ ಫೈರ್, ನೀವು ಫೈರ್ ಸೈನ್, ಹಾಗಾಗಿ ಲಿಯೋ ಸೈನ್, ಲಿಯೋ ಸೀಸನ್ನಲ್ಲಿ ನಿಮಗೆ ಅದೆಲ್ಲ ರಿಸಲ್ಟ್ಸ್ ಬರುವಂಥ ಸಮಯ ಬಂದಿದೆ. ಸೊ ನೀವು ಏನು ಯೋಚನೆ ಮಾಡಿ ನಿದ್ದೆಗೆಟ್ಟು ರಾತ್ರಿಗಳು ಅದಕ್ಕೆಲ್ಲ ನಿಮಗೆ ಆನ್ಸರ್ ಸಿಕ್ಕುತ್ತೆ. ನೀವು ಬೆಟರ್ ಆರ್ಗನೈಸೇಷನ್ನು ಅದೆಲ್ಲ ಆರ್ಗನೈಸಿಂಗ್ ಸ್ಕಿಲ್ಸ್ ಬೆಳೆಸಿ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳಿ ನಿಮ್ಮ ಲೈಫಲ್ಲಿ. ಹಾಗೆಯೇ ನಿಮ್ಗೆ ಏನು ಪರ್ಪೋಸ್ ಸರ್ವ್ ಆಗುತ್ತೋ ಲೈಫಲ್ಲಿ ಆ ಥರದನ್ನಷ್ಟೇ ತೊಗೊಳ್ಳಿ. ಅದು ಇದರಲ್ಲಿರ್ಬೋದು ಎಮೋಷ್ನಲ್ ಫುಲ್ಫಿಲ್ಮೆಂಟ್ ಅಂದರೆ ನಿಮ್ಮ ಎಮೋಷನ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋ ವಿಷಯ ಇರ್ಬೋದು, ಅಥವಾ ಮೆಟೀರಿಯಲ್ ಸ್ಯಾಟಿಸ್ಫ್ಯಾಕ್ಷನ್, ಭಾವನಾತ್ಮಕವಾಗಿ ತೃಪ್ತಿ ಇರ್ಬೋದು, ಅಥವಾ ಮೆಟೀರಿಯಲಿಸ್ಟಿಕ್ ತೃಪ್ತಿ ಇರ್ಬೋದು. ಇದು ಯಾವುದೇ ಇದಕ್ಕಾದರೂ ನಿಮಗೆ ಏನು ಸಾಧ್ಯವೋ ಅದನ್ನಷ್ಟೇ ತೊಗೊಳ್ಳಿ. ನಿಮ್ಗೆ ಜಾಸ್ತಿ ತ ಆಗೋಲ್ಲ ತೊಗೊಳ್ಳೋದಕ್ಕೆ ಅನ್ನೋಂಥದ್ದನ್ನ ನೀವು ಇದು ಮಾಡಲೇಬೇಡಿ, ಅಕ್ಸೆಪ್ಟ್ ಮಾಡಲೇಬೇಡಿ. ಏನಾಗುತ್ತೋ ಅದನ್ನಷ್ಟೇ ಮಾಡಿ. ನಿಮ್ಮ ಪವರ್ ಕ್ರಿಸ್ಟಲ್ ಹೆಮಟೈಟ್ ನಿಮ್ಮ ಗ್ರೌಂಡಿಂಗ್ ಬೂಸ್ಟ್ ಮಾಡಲಿಕ್ಕೆ, ಇಮ್ಯುನಿಟಿ ಮತ್ತು ವೈಟಾಲಿಟಿ ಏನು ಎನರ್ಜಿ ಬೂಸ್ಟ್ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ.